ಹಾ, ದೆವ್ವ ಅನ್ಕೊಂಡು ಓಡೋದ? ಯಾರವ್ರೆ? ಹಾ, ದೆವ್ವ! ಅಯ್ಯಪ್ಪ!
ಸರ್, ನಾನು ತಮನ್ನ.
ಅಯ್ಯಯ್ಯೋ! ಲೇ, ನಿಂಗೇನೆ ಬಂದಿರೋದು ಮಲ್ಲಾಗ್ರು? ಯಾಕೆ ಹಿಂಗ್ ಮೇಕಪ್ ಮಾಡ್ಕೊಂಡಿದ್ಯಾ?
ಸರ್, ನಾನ್ ಚಿನ್ನು ಹೇಳ್ತಾ ಇದ್ದ, ಮೊದ್ಲು ನಾನು ಮಿಲ್ಕ್ ಬ್ಯೂಟಿ ತಮನ್ನ ತರ ವೈಟ್ ಆಗಿದ್ದೆ ಅಂತ. ಫೇಶಿಯಲ್ ಮಾಡ್ಕೊಂಡೆ ಸರ್.
ಥೂ, ಆ ರಾಗಿ ಮುದ್ದೆಗೆ ಈ ರಾಗಿ ಕಬಾಬು ತಮನ್ನನಾ? ಲೇ, ನಿಜವಾದ ತಮನ್ನ ಏನಾದ್ರೂ ನಿನ್ ಮಾತ್ ಕೇಳಿಸ್ಕೊಂಡ್ಬಿಟ್ರೆ ಯಮ ಯಮ ನನ್ನನ್ ಕರ್ಕು ಅಂತ ಸೀದಾ ಯಮ್ಲೋಕಕ್ಕೆ ಹೋಗ್ಬಿಟ್ಟಿರೋಳು. ನಿನ್ನ ಆಲ್ರೆಡಿ ನೋಡ್ಬಿಟ್ಟು ಒಬ್ಬ ಪೇಷಂಟ್ ಓಡೋದ, ಈಗ ಪೇಷಂಟ್ ಅಟೆಂಡರ್ ಓಡೋದ. ಈಗ ಪೇಷಂಟ್ ಏನಾದ್ರೂ ಕಕ್ಕ ಮಾಡಿದ್ರೆ ಯಾರ್ ಬಂದ್ ತೆಗಿತಾರೆ? ಹೋಗ್ ಕರಿಯೋಗ ನಿನ್ ರಾಗಿ ಮುದ್ದೆನ.
ಜೂನ್ ಕಿತ್ತಕ್ಕೆ ಏನ್ ತಾಡು, ಯಾವಾಗ್ಲೂ ನನ್ ಚಿನ್ನುಗೆ ಹೇಳ್ತಾನೆ.
ಸದ್ಯ ಬರೀ ಮುಖ ಮಾತ್ರ ಡಲ್ ಆಗಿದೆ ಅಂತಂದ.
ಥು.
ಫುಲ್ ಬಾಡಿ ಡಲ್ ಆಗಿದೆ ಅಂದಿದ್ರೆ ಎಲ್ಲೆಲ್ಲ.